ಎಲ್ಲಿಗ್ ಮಾಡಿದಪ್ಪ ಸ್ಕ್ಯಾನಿಂಗು?
ತಾಯಿನಾಕೆ ಲಾಸ್ಟಿಗೆ ಆಚೆಗೆ ಟ್ಯಾಪ್ ಹಾಕಂಗ್ ಮಾಡ್ತಾನೆ ನನ್ನ ಮಗ.
ಹಲೋ, ಸ್ಕ್ಯಾನಿಂಗು ಎಲ್ಲಿಗ್ ಮಾಡಿದಪ್ಪ?
ಹಲೋ,
ಹಲೋ,
ಅವೆಲ್ಲ ಇಂಗ್ಲೀಷ್ನಾಗ ಹೇಳ್ಬೇಕು, ನಿನ್ಗೆ ಗೊತ್ತಾಗಲ್ಲ. ಅವಿದ್ಯಾವಂತ ನಿನ್ಗೆ ಗೊತ್ತ, ಇಂಗ್ಲೀಷ್ನಾಗ ಹೇಳಿ ಗೊತ್ತಾಗತ್ತ?
ಮತ್ತೆ ಇಂಗ್ಲೀಷ್ನಲ್ಲೇ ಹೇಳು.
ನೀವು ಎಜುಕೇಶನ್ ಮಾಡಿದೀರಾ?
ಹಾ,
ಎಜುಕೇಶನ್ ಮಾಡಿದಿರಾ ನೀವು?
ಏ ಮಾ ಹೇಳಯ್ಯೋ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಒಟ್ಟಿಗೂ ಹೋಯ್ತೆ ಆಮೆ ಅವ್ರಿಗೆ ಮಾ ಇವಾಳೆ ಹುಚ್ಚಿನ ಹಾಳಣ್ಣ.
ಹಾ, ಏನದು
ಇಲ್ಲ ಆಚೆ ಕಡೆ ಚಾಪೆ ಹಾಕ್ತಾರೆ, ಕರೆಕ್ಟಾಗಿ ಹೇಳಿದ್ರೆ ಕನ್ನಡದಾಗ ಹೇಳಿದ್ರೆ.
ಸರ್? ಕನ್ನಡದಾಗ ಅರ್ಥ ಆಗಂಗೆ ಹೇಳಿ ಸರ್ ನಮಗೆ.
ಇನ್ನ ಚಳಿ ಕಮ್ಮಿ ಆಗಿಲ್ಲ.
ಥೋ ಸರ್, ಪ್ಲೀಸ್ ಸರ್, ನಾವೇನಕ್ಕ ಪ್ರಾಬ್ಲಮ್ ಆಗಿದ್ದೀವಿ, ಅದು ಅರ್ಥ ಆಗಂಗೆ ಕನ್ನಡದಾಗ ಹೇಳಿ ಸರ್, ಪ್ಲೀಸ್ ಸರ್.
ಹಾ, ಒಟ್ಟಿಗೆ ಹಾಕ್ತೀನಿ ವಿಹಾಲ್ನೇ ಬಟ್ಟೆ ಹುಸ್ತಾನ.
ಏ ಸರ್, ಕನ್ನಡದಾಗ ಹೇಳ್ತೀರಾ
ಕನ್ನಡದಾಗ ಹೇಳಿದ್ರೆ ಚಾಪೆ ಕೊಡ್ತಾರೆ ಆಚೆ ಕಡೆ.
ಸರ್? ಅವ್ರಿಗೆ ಗ ಏನು ಹೆಂಡತಿ problem, gents problem, ladies problem sir ಅದು.
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾಂ, ನಾನು
ತಾಯಿನ ಕ್ಯಾಯ ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ರಿಗೆ ಆಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತೆ.
ಹಲೋ,
ನಮ್ಮ ಏನ್ ಮಾತು ಅಂತ ಆಡ್ತೇನೆ ನಮ್ಮ.
ಮತ್ತೀಗ ಅವರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನು.
ಶ್ಯಾಂಪ್ ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ ಶಾಂಪು ಜಾರ್ತೈತೆ.
ಶಾಂಪು ಹಾಕೊಂಡ್ರೆ ಜಾರ್ತೈತೆ. ಲೇ, ಶಾಂಪ್ ಶಾಂಪು ಅಲ್ಲ ಕಣಯ್ಯ, ನಿನ್ನ ಡಾಕ್.
ಹಾ, ಶಾಂಪು ಇದು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ
ಶಾಂಪು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ
ಹ್ಮ್, ಏನೋ ಒಂದು ಐಟಮ್ ಬಂತು ಬೆಳಗ್ಗೆ ಮಾಡಿ.
ಹಾ, ನೀವೊಂದ್ ಸ್ವಲ್ಪ ಟವರ್ ಇರೋದ ಬಂದು ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಮಳೆ ನಿಂತಾಯ್ತು ಸ್ವಾಮಿ ಆಚೆ ಕಡೆ.
ಯಾವಾಗ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತೀರಲ್ರಿ. ಯಾರನ್ನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದು ಈಚೆ ಫೋನ್ ಮಾಡಕ್ಕೂ ಹೆದರ್ಕಂತೀರಲ್ರಿ ನೀವು.
ಮಳೆ ನಿಂತಾಯ್ತು ಸ್ವಾಮಿ.
ಅಲ್ಲ, ಮತ್ತೆ ಮನೆಗೆ ಇದ್ರೆ ನಮಗೆ ಟವರ್ ಕೇಳಿಸಲ್ಲ. ಮಾತಾಡಿದ್ದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ.
ಕೇಳಿಸ್ತಾ ಇದೆ ಸ್ವಾಮಿ ಈಗ.
ಹ್ಞೂ, ಕೇಳಿಸ್ತೈತೆ ಹೇಳಿ ಸರ್.
ಅದೇ ಮಳೆ ಇದು ಒಂಥರ ಜಡಿ ಮಳೆ ಸ್ವಾಮಿ. ಅಲ್ಲೇ ಈಗ ಒಂದು ಮೂರ್ ದಿನದಿಂದಲೂ.
ಈ ಇರ್ಲಿ ಅಣ್ಣ, ನಿಮ್ ನಾನು ಹೇಳದ್ನಲ್ಲ, ನಮ್ ನನ್ನ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಅನ್ಲ, ನಮ್ಮ ಅಕ್ಕನ ಜೀವನ ಬೇರೆ ಯಾರನ್ನ ಆಗಿರೋ ಕಾಳು ಮಾಡ್ಬಿಟ್ಟಿರೋರ್ ಈಸ್ಕೊಂಡು ಪಾಸ್ಕೊಂಡು ನೀವು ನೀವು ಅವಾಗ ಕೆಲಸ ಮಾಡಿಲ್ಲ.
ಹಾ ಹಾ ಹ್ಞೂ ಸ್ವಾಮಿ.
ನನ್ನ ಕಡೆಯಿಂದ ನೀವು ಮನೆ ಕಟ್ಬೇಕಾದ್ರೆ ನೂರು ಮೂಟೆ ಸಿಮೆಂಟು, ಒಂದು ಲೋಡ್ ಮಳ್ಳು, ಆಮೇಲೆ ನಿಮಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನಗೆ ಹೇಳ್ರಿ.
ಹಾ ಹ್ಞೂ ಸ್ವಾಮಿ.
ನಮ್ಮ ತೋ ಇದರಲ್ಲೇ ತೋಟದಲ್ಲಿ ಅರ್ಕಿಲಸ್ ಮರಗಳವೆ.
ಒಂದಲ್ಲ ಎರಡು ದಿಮ್ಮಿ ಕುಯ್ಸ್ಕೊಡ್ತೀನಿ, ನೀವೇನು ಬೇಕಾ ಮಾಡಿಸ್ಕೊಳ್ರಿ.
ಆಯ್ತು ಸ್ವಾಮಿ, ನಿಮ್ಮ ಏನೋ ನೀವು ಹೆಂಗೆ ಹೇಳ್ತೀರ ಹಂಗೆ ಸ್ವಾಮಿ.
ಆಮೇಲೆ ನಮ್ಮ ತಂದೆಯವರು ನಿಮ್ಮನ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬ ಬರಕ್ಕೆ ಹೇಳಿದ್ದಾರೆ. ನಾನು ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಮಾಡ್ತೀನಿ, ದಯವಿಟ್ಟು ಬನ್ನಿ.
ಹಾ ಆಯ್ತು ಸ್ವಾಮಿ.
ನಮ್ಮ ನಮ್ಮ ತಂದೆಯವ್ರು ಏನು ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ, ಬೇಡ ಅನ್ಬೇಡ್ರಿ. ಯಾಕೆ ಗೊತ್ತಾ
ಖಂಡಿತ ಖಂಡಿತ ಸ್ವಾಮಿ, ನಾವು ಏನು ಬೇಡ ಅನ್ನಲ್ಲ ಸ್ವಾಮಿ.
ಯಾಕೆ ಗೊತ್ತಾ ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ.
ಆಯ್ತು ಸ್ವಾಮಿ.
ಅವ್ರಿಗೇನೋ ಟೆನ್ಷನ್ ಆಯಿತು ಅಂದರೆ ತುಂಬ ಅವ್ರ ಪ್ರಾಣಕ್ಕೆ ಅಪಾಯ ಇದೆ.
ಹ್ಮ್ ಏನಿಲ್ಲ ಬೇಡ ಸ್ವಾಮಿ, ಇನ್ನ ನೂರು ವರ್ಷ ಚೆನ್ನಾಗಿರ್ಲಿ.
ನಮ್ಮ ಅಪ್ಪರು ಅದಕ್ಕೇನೆ ಅವ್ರು ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ಬೆ ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು.
ಹಾ ಹಾ ಹಾ
ನಮ್ಮ ಅಪ್ಪರು ನಿಮಗೆ ಒಂದು ಎರಡು ಲಕ್ಷ ರೂಪಾಯಿ ದುಡ್ಡುನು ಒಂದು ಉಂಗುರ ಮಾಡಿ ಸಿಕ್ಕಿದ್ದಾರೆ.
ಹಾ
ದಯವಿಟ್ಟು ಹೇಳಿದಾರೆ ಆಲೇ ನಮ್ಮ ಊರಿಗೆ ಫೋನ್ ಮಾಡಿ, ಅದೊಂದು ದಯವಿಟ್ಟು ಬಂದು ಸ್ವೀಕರಿಸ್ಬೇಕಣ್ಣ.
ಹಾ
ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಕಟ್ಬೇಕಾದ್ರೆ ಏನಿದ್ರು ನಾನು ನಾನು ನಿನ್ನ ತಮ್ಮಂತ ತಿಳ್ಕೊಳ್ಳಿ, ನನಗೆ ಫೋನ್ ಹಾಕ್ರಿ. ನೀವು ಬಂದ ಮೇಲೆ ನಾನೆಲ್ಲ ಮನೆಗೆ ಏನು ಬೇಕಾದ್ರೆ ನಾನೆಲ್ಲ ಕಳಿಸ್ಕೊಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ಆಯ್ತಣ್ಣ, ತಪ್ಪು ಒಂದನೇ ಅಣ್ಣ ಬರ್ತೀನಿ, ಫೋನ್ ಮಾಡ್ತೀನಿ.
ಒಳ್ಳೇದು.
ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ.
ಆಯ್ತಣ್ಣ,
ನೀವು ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಒಂದೊಂದು ಅದೊಂದು ಏನು ಮಾಡ್ಸಿದ್ದೀರೋ ಆ ಸ್ವಾಮಿಗಳ್ಗೆ ಹೇಳ್ಬಿಟ್ಟು ಬನ್ನಿರಿ, ನಮ್ಗೆ ಒಳ್ಳೇದಾಗ್ಲಿ ಅಂತ. ಎಲ್ಲ ಉರಿ ಕ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ,
ಖಂಡಿತ ಹೇಳ್ತೀನಿ ಸ್ವಾಮಿ.
ಉರಿ ಹೊಡ್ತ ಕಮ್ಮಿ ಆಗೈತೆ.
ಆಯ್ತು ಸ್ವಾಮಿ,
ದಯವಿಟ್ಟು ಅದೊಂದು ಕೇಳ್ಕೊಂಬನ್ನಿ. ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಹೊಸದುರ್ಗಕ್ಕೆ ಬನ್ನಿ ನೀವು. ಅಲೋ, ಹೊಸದುರ್ಗಕ್ಕೆ ಬನ್ನಿ, ನನಗೆ ಫೋನ್ ಹಾಕಿದ್ರೆ ನಮ್ಮ ಡ್ರೈವರ್ನೇ ಕಳಿಸ್ಕೊಡ್ತೀನಿ.
ಹಲೋ ಸ್ವಾಮಿ. ಹಾ
ನಮ್ಮ ಡ್ರೈವರ್ ಕಾರ್ ತಗೊಂಡ್ ಬಂದು ಕರ್ಕೊಂಬರ್ತಾನೆ ಅಣ್ಣ.
ಹಾಂ ಸ್ವಾಮಿ.
ಬೇಕಾದ್ರೆ ಒಂದು ಎರಡು ದಿವಸ ಇದ್ಬಿಟ್ಟು ಇಲ್ಲಿ ಹೋಗಿರೋಂತೆ ಅಣ್ಣ.
ಆಯ್ತು ಸ್ವಾಮಿ,
ಆಯ್ತಣ್ಣ,
ಆಯ್ತು ಆಯ್ತು ಸ್ವಾಮಿ,
ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ.
ನೀರ್ ಮಣ್ಣು ಮಾಡ್ಬೇಕು. ಆಮೇಲೆ ಅದು ಇದು ಅಂತದ್ದು ಅಡಿಗೆ ಮನೆದು ಆಮೇಲೆ.